ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ, ನಾನು ಇವತ್ತು ದೇವಸ್ಥಾನದಲ್ಲಿ ಸಿಗುವಂಥ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಏನಪ್ಪ ರೆಸಿಪಿ ಅಂದರೆ, ದೇವಸ್ಥಾನಗಳಲ್ಲಿ ಪುಳಿಯೋಗರೆ ಕೈಯಲ್ಲಿ ಪ್ರಸಾದವಾಗಿ ಕೊಡ್ತಾರಲ್ವ ವೀಕ್ಷಕರೇ, ಅದೇ ರೀತಿ ಟೇಸ್ಟ್ ಬರೋ ರೀತಿಯೇ ನಮ್ಮ ಮನೆಯಲ್ಲಿ ಮಾಡಬಹುದು. ಹಾಗಾಗಿ ಒಂದು ಸ್ವಲ್ಪ ಹುಣಸೆಹಣ್ಣು ಒಂದು ಬೌಲಲ್ಲಿ ನೆನೆ ಹಾಕ್ಕೊಂಡ್ಬಿಡಿ. ಆಮೇಲೆ ಏನು ಮಾಡಬೇಕಂತಂದರೆ, ಒಂದು ಪ್ಯಾನ್ ಇಟ್ಕೊಳ್ಳಿ. ಅದರಲ್ಲಿ ನಾವು ಮೂರು ಸ್ಪೂನ್ ಆಗಷ್ಟು ಕಡಲೆಬೇಳೆ, ಹಾಗೆ ಮೂರು ಸ್ಪೂನ್ ಆಗಷ್ಟು ನಾವು ಉದ್ದಿನಬೇಳೆ, ಇವೆಲ್ಲನೂ ಕೂಡ ಹಾಕಿ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗತ್ತೆ. ಸೇಮ್ ಅದೇ ಥರ ಟೇಸ್ಟ್ ಬೇಕಂದರೆ ನೀವು ಖಂಡಿತವಾಗಿ ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಅದೇ ಥರ ರುಚಿ ಬರುತ್ತೆ. ಒಂದೇ ಚಮಚದಷ್ಟು ಕೈಯಲ್ಲಿ ಪ್ರಸಾದವಾಗಿ ಕೊಡ್ತಾರೆ, ಅದು ತಿಂತಾಯಿದ್ದರೆ ಇನ್ನೂ ಎಷ್ಟು ತಿನ್ನಬೇಕಂತ ಆಸೆ ಆಗುತ್ತೆ. ಆದರೂ ಕೂಡ ಪ್ರಸಾದ ಸ್ವಲ್ಪನೇ ಕೊಡ್ತಾರಲ್ವ, ಆದರೆ ನಾವು ಮನೆಯಲ್ಲಿ ಎಷ್ಟು ಬೇಕಾದಷ್ಟು ಮಾಡ್ಕೋಬೋದು ನೋಡಿ. ಹಾಗೆ ನಾನು ಮೂರರಿಂದ ಮೂರುವರೆ ಚಮಚದಷ್ಟು ಎಳ್ಳು ಕೂಡ ಹಾಕ್ಕೊಂಡಿರೋದು, ಬಿಳಿ ಎಳ್ಳು. ಈ ಪೌಡ್ರ್ ಮಾಡಿ ನೀವು ಒಂದು ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಏನು ಕೂಡ ಖರಾಬಾಗೋದಿಲ್ಲ. ಹಾಗೆ ಅದಕ್ಕೆ ನಾನು ಸ್ವಲ್ಪ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚದಷ್ಟು ಧನಿಯಾ ನೋಡಿ. ಇವೆಲ್ಲನೂ ಕೂಡ ಚೆನ್ನಾಗಿ ಹುರ್ಕೊಳ್ಳೋದ್ರಲ್ಲಿ ಅದೊಂಥರ ಟೇಸ್ಟ್ ಬರುತ್ತೆ ನೋಡಿ. ಹಾಗೆ ಒಂದು ಚಮಚದಷ್ಟು ಮೆಂತ್ಯ ಕಾಳು, ಇವೆಲ್ಲನೂ ಕೂಡ ಚೆನ್ನಾಗಿ ಹುರಿತಾ ಹೋಗಿ. ಆಮೇಲೆ ಒಣ ಕೊಬ್ಬರಿ ನೋಡಿ, ಅದನ್ನು ಕೂಡ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕು. ನೀವು ಜಾಸ್ತಿನೇ ಪುಡಿ ಮಾಡಿ ಇಟ್ಕೊಳ್ಳೋರಿದ್ದರೆ ಜಾಸ್ತಿ ಕೂಡ ಮಾಡಿ ಇಟ್ಕೋಬೋದು. ನಾನು ಇದಿಷ್ಟೇ ಮಾಡಿದ್ರೂ ಕೂಡ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಸರ್ತಿ ಇದು ಪುಡಿ ಯೂಸ್ ಆಗುತ್ತೆ ನೋಡಿ. ಇವಾಗ ನಾನು ಹುರಿತಾ ಹುರಿತಾ ವಾಸನೆ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇರೋದು, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು ನೋಡಿ. ವಾಸನೆ ಚೆನ್ನಾಗಿ ಘಮ ಘಮವಾಗಿ ಬರ್ತಾ ಇರಬೇಕು, ಅಲ್ಲಿವರೆಗೂ ನಾವು ಸಣ್ಣ ಉರಿ ಇಟ್ಕೊಂಡೇ ಹುರಿತಾ ಇರಬೇಕು. ಕಲರ್ ಮಾತ್ರ ಗಡಿಬಿಡಿಯಲ್ಲಿ ನೀವು ಒತ್ತೋ ರೀತಿ ಚೇಂಜ್ ಮಾಡಬೇಡಿ, ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೆ ಹುರ್ಕೋಬೇಕು. ಇವಾಗ ಹುರಿದಾಗಿರೋದು ಒಂದು ತಟ್ಟೆಯಲ್ಲಿ ಹಾಕಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಅದೇ ಪ್ಯಾನ್ ಇಟ್ಕೊಂಡು ಒಣ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾನು ಖಾರ ಇರುವಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಲರ್ಗಾಗಿ ಬೇಕಾದರೆ ನೀವು ಕಲರ್ ಮೆಣಸಿನ್ಕಾಯಿ ಕೂಡ ಸ್ವಲ್ಪ ಹಾಕೋಬೋದು. ಹಾಗೆ ಒಂದು ಚಮಚದಷ್ಟು ಜೀರಿಗೆ ಪೌಡರ್, ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಾರಿ ಜೀರಿಗೆ ಪೌಡ್ರೆಲ್ಲ ಜೀರಿಗೆ ಹಾಕ್ಕೊಂಡಿರೋದು. ಇವನು ಕೂಡ ಸಣ್ಣ ಉರಿ ಇಟ್ಕೊಂಡೆ ಹುರ್ಕೊಂಡು ಅದನ್ನು ಕೂಡ ಅದೇ ತಟ್ಟೆಯಲ್ಲಿ ಹಾಕೋಬೇಕು. ಮೆಣಸಿನ್ಕಾಯಿ ನೋಡಿ ಸ್ವಲ್ಪ ಕಲರ್ ಕೂಡ ಇರುತ್ತೆ, ಖಾರ ಕೂಡ ಇರುತ್ತೆ, ನಿಮ್ಮ ಹತ್ರ ಯಾವುದು ಇರುತ್ತೆ ಅದು ಹಾಕ್ಕೋಬೋದು. ಇವಾಗ ಇದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ ಒಳಗಡೆ ನಾನೀಗ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ.
ಪೌಡ್ರ್ ಯಾವ ರೀತಿ ಅಂದರೆ ಪೂರ್ತಿ ನುಣ್ಣಗೆ ಒಂಥರ ಪೌಡ್ರ್ ಸಣ್ಣ ಆಗಿರಬೇಕು ನೋಡಿ, ಆ ರೀತಿ ಪೌಡ್ರ್ ಮಾಡ್ಕೊಳ್ಳಿ. ಡಿವೈಡಿಂಗ್ ಮಾಡ್ಕೊಂಡು ಎರಡು ಸರ್ತಿ ಮಾಡ್ಕೊಂಡು ಬನ್ನಿ, ಚೆನ್ನಾಗಿ ಸಣ್ಣ ಆಗುತ್ತೆ ಪೌಡ್ರು ಕೂಡ. ಹಾಗಾಗಿ ನಾನೀಗ ಎರಡು ಸರ್ತಿ ಪೌಡ್ರ್ ಸಣ್ಣ ಮಾಡ್ಕೊಂಡು ಬರ್ತೀನಿ ನೋಡಿ. ಮಿಕ್ಸಿ ಫುಲ್ ಸೇ ಸಣ್ಣ ಆಗೋ ರೀತಿ ಮಿಕ್ಸಿ ಸಣ್ಣ ಆಗೋವರೆಗೂ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಪೌಡ್ರ್ ರೆಡಿಯಾಗಿರೋದು. ಕಲರ್ ಕೂಡ ಚೆನ್ನಾಗಿ ಬಂದಿರೋದು ನೋಡಿ. ಮೆಣಸಿನ್ಕಾಯಿ ನಾನು ಹಾಕಿರೋದು ಸ್ವಲ್ಪನೇ ಆದರೂ ಕೂಡ ಚೆನ್ನಾಗಿ ಕಲರ್ ಬಂದಿರೋದು. ಇವಾಗ ಇಷ್ಟು ಕಲರ್ ಬಂದಿರೋದು ಪೌಡ್ರ್ ರೆಡಿಯಾಗಿರೋದು. ಈ ಪೌಡ್ರನ್ನು ಡಬ್ಬಿಗಳಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಕೂಡ ಚೆನ್ನಾಗಿ ಸ್ಟೋರ್ ಆಗಿ ಇರುತ್ತೆ. ಹಾಗಿದ್ರೆ ಟ್ರೈ ಮಾಡಿ ಇಟ್ಕೊಂಡ್ಬಿಡಿ ಪೌಡ್ರು. ಮತ್ತು ಈ ಪೌಡ್ರ್ ರೆಡಿ ಆದಮೇಲೆ ಮುಂದೆ ಪುಳಿಯೋಗರೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಮತ್ತೆ ನಾನು ಸಣ್ಣ ಬೌಲಷ್ಟು ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಆಲ್ಮೋಸ್ಟ್ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿ ಹಾಕಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ಅದರಲ್ಲಿ ನಾವು ಸ್ವಲ್ಪ ಕಡಲೆಬೇಳೆ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು ಕಡಲೆಬೇಳೆ. ಅದರ ಜೊತೆಗೆ ಸ್ವಲ್ಪ ಶೇಂಗಾ ಕಾಳು ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿರಿ. ಇವೆರಡೂ ಕೂಡ ಚೆನ್ನಾಗಿ ಫ್ರೈ ಮಾಡುವಾಗ ಚೆನ್ನಾಗಿ ಫ್ರೈ ಆದರೆ ತಿನ್ನುವಾಗ ಮಜಾ ಬರುತ್ತೆ. ಹಾಗೆ ಸ್ವಲ್ಪ ಜೀರಿಗೆ ಸಾಸಿವೆ ಚೆನ್ನಾಗಿ ಕಲಿಸ್ತಾ ಹೋಗಿ ಎಣ್ಣೆಯಲ್ಲಿ. ಹಾಗೆ ನಾನು ಇದಕ್ಕೆ ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಕಿ ಒಣ ಮೆಣಸಿನ್ಕಾಯಿ. ನನಗೆ ನಾಲ್ಕರಿಂದ ಒಂದು ಐದು ಮೆಣಸಿನ್ಕಾಯಿ ಸಣ್ಣ ಎರಡು ಒಂದು ಭಾಗದಲ್ಲಿ ಎರಡೆರಡು ಮಾಡಿರುವಂಥ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು. ಇಷ್ಟಾಗಿ ಚೆನ್ನಾಗಿ ಸ್ವಲ್ಪ ಕಲರ್ ಬರೋ ರೀತಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಹಾಗೆ ಸ್ವಲ್ಪ ಉದ್ದಿನಬೇಳೆ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಒಂದು ಚಿಟಿಕೆಯಷ್ಟು ಅರಶಿನ ಪೌಡ್ರ್ ಕೂಡ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿ ನೀವು ಈ ರೀತಿ ಪೇಸ್ಟನ್ನು ಮಾಡಿಕೊಂಡು ಮತ್ತು ಹುಣಸೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಈ ರೀತಿ ಮಾಡಿ ಗೊಜ್ಜು ಥರ ಇಟ್ಕೊಂಡ್ರು ಕೂಡ ನಾವು ಆರಾಮ್ಸರಿ ಒಂದು ವಾರದವರೆಗೂ ಕೂಡ ಇರುತ್ತೆ ನೋಡಿ. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಪೌಡ್ರು ಕೂಡ ಇಟ್ಕೋಬೋದು. ಈ ರೀತಿ ಗೊಜ್ಜು ರೆಡಿ ಮಾಡಿ ಬೆಳಗ್ಗೆ ಕೂಡ ಗಡಿಬಿಡಿಯಲ್ಲಿ ಮಾಡ್ಕೊಳ್ಳೋರಿಗೆ ಆ ರೀತಿ ಕೂಡ ಮಾಡಿ ಇಟ್ಕೋಬೋದು. ಇವಾಗ ನಾನು ಹುಣಸೆಹಣ್ಣಿನ ರಸ ಚೆನ್ನಾಗಿ ಎಲ್ಲನೂ ಕೂಡ ಹಿಂಡಿ ಗಟ್ಟಿಯಾಗಿರುವಂಥ ಹುಣಸೆಹಣ್ಣಿನ ರಸ ಹಾಕ್ಕೊಂಡಿರೋದು.
ಹಾಕಿ ಚೆನ್ನಾಗಿ ಹುಣಸೆಹಣ್ಣಿನ ರಸ ಕುದಿಬೇಕು. ನಾವು ಎಷ್ಟು ನೀರಲ್ಲಿ ಹುಣಸೆಹಣ್ಣು ರಸ ನೆನೆ ಹಾಕಿರ್ತೀವಿ ಅದು ಅರ್ಧದಷ್ಟು ಪೂರ್ತಿ ಕುದ್ದು ಕುದ್ದು ಗಟ್ಟಿಯಾಗೋವರೆಗೂ ಕುದಿಸ್ಕೋಬೇಕಾಗತ್ತೆ. ಎಲ್ಲ ಪೂರ್ತಿಯಾಗಿ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡಾದ್ಮೇಲೆ ನಾವೇನು ಮಾಡಬೇಕಂತ ತೋರಿಸ್ತೀನಿ. ಇಲ್ಲಿ ಬಿಳಿ ಅನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫಸ್ಟಿಗೆ ಬಿಳಿ ಅನ್ನ ರೆಡಿ ಮಾಡ್ಕೊ ಇಟ್ಕೋಬೇಕು. ಆ ಅನ್ನ ಕೂಡ ಬಿಡಿ ಬಿಡಿಯಾಗಿರಬೇಕು. ಇವಾಗ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪುಳಿಯೋಗರೆ ಪೌಡ್ರ್ ಥರ, ಆ ಪೌಡ್ರ್ ಅದರಲ್ಲಿ ಸ್ಪೂನ್ ಹಾಕ್ಕೋಬೇಕು. ನೀವು ಎಷ್ಟು ಅನ್ನ ತೊಗೊಂಡಿರ್ತೀರ ಅದರಲ್ಲಿ ನೀವು ಕ್ವಾಂಟಿಟಿ ನೋಡಿ ಹಾಕ್ಕೋಬೋದು. ನಾನಿಲ್ಲಿ ಮೂರು ಮೂರುವರೆ ಚಮಚದಷ್ಟು ಹಾಕ್ಕೊಂಡಿರೋದು. ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ಬಿಡಿ. ಸ್ವಲ್ಪ ಅನ್ನ ಕೈಯಿಂದ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ, ಚೆನ್ನಾಗಿ ಪೌಡ್ರ್ ಎಲ್ಲ ಕೂಡ ಚೆನ್ನಾಗಿ ಅಂಟ್ಕೋಬೇಕಲ್ವ ಆ ರೀತಿ. ಹಾಗೆ ಕೂಡ ನಾವು ಪೌಡ್ರ್ ಹಾಕಿದ ಮೇಲೆ ಕೂಡ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಇದಕ್ಕೇನು ಕೂಡ ಬೇಕಾಗೋದಿಲ್ಲ. ಬಿಸಿ ಬಿಸಿ ತುಪ್ಪ ಮತ್ತು ಈ ಪೌಡ್ರ್ ಹಾಕಿ ತಿಂದ ಅದರ ಮಜಾನೇ ಮತ್ತು ಅದರ ಟೇಸ್ಟ್ ಸೂಪರಾಗಿರುತ್ತೆ. ಇನ್ನೂ ಸ್ವಲ್ಪ ಪೌಡ್ರ್ ಬೇಕಾಗುತ್ತೆ, ಹಾಗಾಗಿ ಇನ್ನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಅನ್ನ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಪೌಡ್ರ್ ಬೇಕಾಗುತ್ತೆ. ಎಲ್ಲಿಗೆ ಬೇಕು ಅಲ್ಲಿಗೆ ಸ್ಟೋರ್ ಮಾಡಿ, ಅಂದರೆ ನಾವು ಡಬ್ಬಿಗಳಲ್ಲಿ ಹಾಕಿ ತೊಗೊಂಡು ಹೋಗ್ಬೋದು. ಇಲ್ಲ ಮಕ್ಕಳಿಗಾಯಿತು, ಸಣ್ಣವರಿಗಾಯಿತು, ದೊಡ್ಡವರಿಗಾಯಿತು ಟಿಫನ್ ಬಾಕ್ಸಿಗೂ ಕೂಡ ಕಟ್ಟಿ ಕೊಡ್ಬೋದು. ಅಷ್ಟು ರುಚಿ ರುಚಿಯಾಗಿರುವಂಥ ದೇವಸ್ಥಾನದಲ್ಲಿ ಸಿಗುವಂಥ ಈ ಪುಳಿಯೋಗರೆ ಅನ್ನ ಟ್ರೈ ಮಾಡಿ ನೀವು ಕೂಡ ವೀಕ್ಷಕರೇ. ಇವಾಗ ನಾನು ಇನ್ನೂ ಚೆನ್ನಾಗಿ ಎಲ್ಲ ಪೌಡ್ರ್ ಹಾಕಿ ಕಲಸ್ಕೊಂಡಾಯಿತು. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಆಲ್ರೆಡಿ ಆ ಕಡೆ ಗೊಜ್ಜು ರೆಡಿ ಮಾಡ್ತಾ ಇದ್ದೀವಿ ಅಲ್ವಾ, ಗೊಜ್ಜು ಕೂಡ ಕುದ್ದು ರೆಡಿಯಾಗಿದೆ ಅಲ್ವಾ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಗೊಜ್ಜು ಕುದ್ದು ಕುದ್ದು ಅರ್ಧದಷ್ಟಾಗಿರೋದು. ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಇದು ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಜಾಸ್ತಿ ಅರಿಶಿನ ಕಲರ್ ಇಷ್ಟ ಆದರೆ ಅರಿಶಿನ ಜಾಸ್ತಿ ಹಾಕೋಬೋದು. ನಾನು ಸ್ವಲ್ಪನೇ ಅರಿಶಿನ ಕಲರ್ ಕಡಿಮೆ ಹಾಕಿದ್ದೀನಿ, ಯಾಕಂದರೆ ದೇವಸ್ಥಾನದಲ್ಲಿ ಜಾಸ್ತಿ ಅರಿಶಿನ ಹಾಕಿರುವಂಥ ಅನ್ನ ಸಿಗೋದು ಕಡಿಮೆಯೇ, ಆದರೆ ಈ ಥರ ಕಲರ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನೀಗ ಈ ರೀತಿ ಕಲರ್ ಮಾಡ್ಕೊಂಡಿರೋದು. ಇವಾಗ ಇದೆಲ್ಲ ಕೂಡ ಗೊಜ್ಜು ಹಾಕಿ ಕಲಸ್ಕೊಳ್ಬೇಕು. ಬಿಸಿ ಬಿಸಿ ಅನ್ನದಲ್ಲೆಲ್ಲ ಹಾಕಿ ಕಲಸ್ಕೊಂಡ್ರೆ ಸೂಪರಾಗಿ ಟೇಸ್ಟಾಗಿರುವಂಥ ದೇವಸ್ಥಾನದ ಪ್ರಸಾದ ರೀತಿ ಸಿಗುವಂಥ ಈ ಪುಳಿಯೋಗರೆ ಅನ್ನ ರೆಡಿ ಆಗ್ತಾ ಇರೋದು. ಟ್ರೈ ಮಾಡೋರಿದ್ದರೆ ಟ್ರೈ ಮಾಡಿ ವೀಕ್ಷಕರೇ. ಯಾರಾದರೂ ಮನೆಯಲ್ಲಿ ಟ್ರೈ ಮಾಡಿದರಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನನಗೂ ಕೂಡ ಹೇಳಿ. ನೀವು ಕೂಡ ಮನೆಯಲ್ಲಿ ಈ ರೀತಿ ಮಾಡಿ ತಿಂದರೆ ನನಗೂ ಕೂಡ ಕಮೆಂಟ್ಸ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಶೇರ್, ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ನನ್ನ ವಿಡಿಯೋ ಕೂಡ ಇಷ್ಟ ಆಗ್ತಾಯಿದ್ರೆ ನನ್ನ ವಿಡಿಯೋಗಾಗಿ ಸೈಡಲ್ಲಿ ಬರುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿದ್ರೆ ಮತ್ತೆ ನಿಮ್ಮ ಹತ್ರ ನಾನು ಮಾಡಿರುವಂಥ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹಾಗಾಗಿ ನೀವು ಆಲ್ ಬಟನ್ ಕೂಡ ಪ್ರೆಸ್ ಮಾಡಿ ಇಡಿ ಅಂತ ಕೇಳ್ಕೊಳ್ತೀನಿ. ಈಗ ನೋಡಿ, ಪುಳಿಯೋಗರೆ ಅನ್ನ ಎಲ್ಲ ಕೂಡ ನನಗೆ ಕಲಿಸ್ಕೊಂಡಾಯಿತು. ಈ ರೀತಿ ಕಲಿಸ್ಕೊಂಡು ಟೇಸ್ಟಿ ಟೇಸ್ಟಿಯಾಗಿರುವಂಥ ಈ ಪುಳಿಯೋಗರೆ ರೈಸ್ ರೆಡಿಯಾಗಿರೋದು ನೀವು ಕೂಡ ನೋಡಿದ್ರಲ್ವ. ಹಾಗಿದ್ದರೆ ನೋಡಿದವರು ಮಾಡಿಕೊಂಡು ತಿಂದವರು ಕಮೆಂಟ್ಸ್ ಮಾಡಿ ಹೇಳ್ತಾರೆ ಅಂತ ಕೇಳ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಇಲ್ಲದ್ರೆ ಅನ್ಲೈಕ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.